ನೆಕ್ಸ್ಟ್ ಪಾಯಿಂಟು ಅಲ್ಲೇ ಕೆಳಗಡೆ ಬರ್ತದೆ, ಮಾಡಬೇಕು ಅಂದರೆ ಹೆಬ್ಬೆರಳು. ಹೆಬ್ಬೆರಳಲ್ಲಿ ಇದು pineal gland, pituitary gland, mental nerves ಅಂತ ಹೇಳ್ತೀವಿ. ಈ ಮೂರು ನರ್ವ್ ಆಟಿಸಮ್ ಇರೋ ಮಕ್ಕಳಿಗೆ ನೀವು ಮಾಡಬೇಕಾಗಿರೋದೇನು ಅಂದರೆ ಬ್ರೈನ್ ಮೇಲೆ ಕೆಲಸ ಮಾಡಬೇಕು. ಬ್ರೈನ್ ಅವ್ರಿಗೆ ಯಾವ ಕಾರಣದಿಂದಾಗಿ ಆಟಿಸಮ್ ಆಗಿದೆ, ಈಗ ನೋಡಿ ಹಳೆ ಕಾಲದಲ್ಲೆಲ್ಲ ಈ ಒಂದು ಸಿಮ್ಟಮ್ಸ್ ಕಡಿಮೆ ಇತ್ತು, ಆದರೆ ಈಗಿನ ಕಾಲದಲ್ಲಿ ಯಥೇಚ್ಛವಾಗಿ ಆಗ್ತಾ ಇದೆ. ಐದು ಜನ ಮಕ್ಕಳಲ್ಲಿ ಅಟ್ಲೀಸ್ಟ್ ಇಬ್ಬರಾದರೂ ಅದಕ್ಕೆ ಒಳಗಾಗ್ತಾ ಇದ್ದಾರೆ. ಇನ್ನೊಂದು ಮೂರು ನಾಲ್ಕು ವರ್ಷ ಆದಮೇಲೆ ಅದರ ನಂಬರ್ಸು ಇನ್ನೂ ಜಾಸ್ತಿ ಆಗ್ತದೆ. ಬೇಬೀಸಲ್ಲಿ ಯಾವುದೇ ಸಿಮ್ಟಮ್ಸ್ ಕಂಡಿರೋದಿಲ್ಲ. ಎರಡು ವರ್ಷ ಮೂರು ವರ್ಷ ಆಗ್ತಾ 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 ಅವರಲ್ಲಿ ಸಿಮ್ಟಮ್ಸ್ ಎಲ್ಲ ಕಾಣ್ತಾ ಹೋಗ್ತದೆ. ಈ ಸಿಮ್ಟಮ್ಸ್ಗೆ ನೀವು ಯಾವುದಾದ್ರೂ ಥೆರಪಿಗಳನ್ನ ಕೊಡಿಸಿ, ಆದರೆ ಒಂದು ಆರು ತಿಂಗಳಲ್ಲಿ ಆ ಥೆರಪಿಗಳು ಆ ಮಕ್ಕಳಿಗೆ ರಿಸಲ್ಟ್ನ ಕೊಡ್ತಾ ಹೋಗಬೇಕು. ರಿಸಲ್ಟ್ ಕೊಡ್ತಾ ಇಲ್ಲ. ಬೆಸ್ಟ್ ಥೆರಪಿ ನೀವು ಮನೆಯಲ್ಲಿ ಮಾಡಬೇಕಾಗಿರೋದು ಮಕ್ಕಳಿಗೆ ಬಸ್ಕಿ ಓಡಿಸೋದು. ನಾವು ಯು ಎಸ್ನಲ್ಲಿದ್ದಾಗ ನಮಗೆ ನಾವು ಪ್ರತ್ಯಕ್ಷವಾಗಿ ನೋಡಿದ್ದು ಯು ಎಸ್ನಲ್ಲಿ ಆದಷ್ಟು ಆಟಿಸಮ್ ಇರೋ ಮಕ್ಕಳಿಗೆ ಬಸ್ಕಿ ಓಡಿಸಿ ಅವರ ಬ್ರೈನ್ ಸಿಂಕ್ರನೈಸೇಷನ್ ಆಗಲಿ, ಬ್ರೈನ್ ಫಂಕ್ಷನ್ ಆಗಲಿ ಎಷ್ಟು ಮಾತ್ರಕ್ಕೆ ಇಂಪ್ರೂವ್ ಆಗ್ತಾ ಇದೆ ಅಂತ ರಿಸಲ್ಟನ್ನ ನಾವು ಕಣ್ಣಾರೆ ನೋಡಿದ್ದೀವಿ. ಬ್ರೈನ್ ಪವರ್ ಯೋಗ ಅಂತ ಹೇಳ್ತಾರೆ. ಬ್ರೈನ್ ಪವರ್ ಯೋಗ ಯಾವುದನ್ನು, ಈ ನಮ್ಮ ಬಸ್ಕಿನ ಈ ನಮ್ಮ ಬಸ್ಕಿನ ಬ್ರೈನ್ ಪವರ್ ಯೋಗ ಅಂತ ಹೇಳಿ ಅದನ್ನು ಈ ಒಂದು ಆಟಿಸ್ಟಿಕ್ ಮಕ್ಕಳಲ್ಲಿ ಅದನ್ನು ಮಾಡಿಸಿ ಅವರ ಬ್ರೈನ್ ಫಂಕ್ಷನ್ಸಲ್ಲಿ ಇಂಪ್ರೂವ್ಮೆಂಟ್ನ ನೋಡಿ ಎಲ್ಲ ಮಕ್ಕಳಲ್ಲೂ ಈ ಒಂದು ಬ್ರೈನ್ ಪವರ್ ಯೋಗ ಅಂತ ಈ ಬಸ್ಕಿನ ಪ್ರತಿದಿನ ಮಾಡಿಸ್ತಾ ಹೋಗ್ತಾ ಇದ್ದಾರೆ. ಹಾಗಾಗಿ ಯಾರ್ಯಾರ ಮನೆಯಲ್ಲಿ ಆಟಿಸಮ್ ಮಕ್ಕಳಿದಾರೋ ಅವರೆಲ್ಲರೂ ದಯವಿಟ್ಟು ನೀವು ಅವ್ರಿಗೆ ಮಾಡಿ ಅಂತ ನೀವು ಹೇಳ್ಕೊಡ್ಬೇಡಿ, ಯಾಕಂದರೆ ಅವ್ರು ಮಾಡೋದಕ್ಕಾಗೋದಿಲ್ಲ. ನೀವೇನು ಮಾಡಬೇಕು, ನೀವು ಮಾಡಬೇಕು. ಬೆಳಗ್ಗೆ ಎದ್ದು ದಿನನಿತ್ಯ ಒಂದು ಹದಿನೈದು ಇಪ್ಪತ್ತು ಸಲ ನೀವು ಮಾಡಿ, ನಿಮ್ಮನ್ನು ನೋಡಿ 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 ಆ ಮಗು ಮಾಡ್ತಾರೆ. ಯಾಕಂದರೆ ಮಕ್ಕಳಲ್ಲಿ ಯಾವಾಗ್ಲೂ ಏನು ಗೊತ್ತಾ, ಅವ್ರ ಆ್ಯಕ್ಷನ್ನ ನೋಡಿ ಆ ಆ್ಯಕ್ಷನ್ನ ಅವ್ರು ಫಾಲೋ ಮಾಡ್ತಾರೆ ವಿನಃ ನೀವು ಏನು ವರ್ಬಲಾಗಿ ಹೇಳ್ಕೊಡ್ತೀರೋ ಅದನ್ನು ಅವ್ರು ಫಾಲೋ ಮಾಡೋದು ಕಡಿಮೆ. ಸೊ ಯಾವಾಗ್ಲೂ ಈಗ ಇಲಿಗಳ ಮೇಲೆಲ್ಲ ರಿಸರ್ಚ್ ಎಲ್ಲ ಮಾಡ್ತಾ ಇರ್ತಾರಲ್ಲ, ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡ್ತಾ ಇರ್ತಾರಲ್ಲ, ಹೇಗೆ ಅಂದರೆ ಒಂದು ಇಲಿ ಒಂದು ದಾರಿಯಿಂದ ಹೋಯ್ತು ಅಂದರೆ ಇನ್ನೊಂದು ಇಲಿ ಅದೇ ದಾರಿಯಿಂದ ಹೋಗ್ತದೆ, ಹೊಸ ದಾರಿಯಿಂದ ಹೋಗೋದಿಲ್ಲ. ಅದೇ ರೀತಿಯೇ ಮಕ್ಕಳು, ಬೆಳೆಯೋ ಮಕ್ಕಳು ಅಷ್ಟೇ, ನೀವು ಹೆಂಗೆ ನಡ್ಕೊಳ್ತೀರಲ್ಲ ನಿಮ್ಮ ನಡವಳಿಕೆನ ನೋಡಿ ಅವರು ಫಾಲೋ ಮಾಡ್ತಾರೆ ವಿನಃ ನೀವು ಹೇಳೋ ಮಾತುಗಳನ್ನ ಈಗ ನೀವು ಥೆರಪಿಗಳ ಹತ್ರ ಬಿಡ್ ಬಿಡ್ತೀರ ಮಕ್ಕಳಿಗೆ, ಸ್ಪೀಚ್ ಥೆರಪಿನೋ ಆ ಥೆರಪಿನೋ ಈ ಥೆರಪಿನೋ ಬಿಹೇವಿಯರ್ ಥೆರಪಿನೋ ಏನೋ ಒಂದು, ಆ ಬಿಹೇವಿಯರು ನಿಮ್ಮನ್ನ ನೋಡಿ ಆ ಮಗು ಕಲಿಯುತ್ತೆ ವಿನಃ ಅವ್ರು ಹೇಳ್ಕೊಡೋ ಅಂಥದ್ದನ್ನು ಕಲಿಯೋದು ಆದಷ್ಟು ಕಡಿಮೆ. ಥೆರಪಿಸ್ಟ್ಗಳು ಇದನ್ನು ನೋಡಿ ನೀವು ಹೆಂಗೆ ಅರ್ಥ ಮಾಡ್ಕೋತೀರೋ ನನಗೆ ಗೊತ್ತಿಲ್ಲ, but this is my observe observation. ಹಾಗಾಗಿ ನೀವು ಮನೆಯಲ್ಲಿ ಏನು ಮಾಡಬೇಕು, ನಿಮ್ಮ ಬಿಹೇವಿಯರ್ನ ನೀವು ಸ್ವಲ್ಪ ಮಾಡಿಫಿಕೇಷನ್ ಮಾಡ್ಕೋಬೇಕು. ನೀವು ಯಾವ ರೀತಿ ಬಿಹೇವಿಯರ್ನ ನಿಮ್ಮ ಮಕ್ಕಳಿಗೆ ಪ್ರದರ್ಶಿಸ್ತೀರೋ ಅದೇ ರೀತಿ ಬಿಹೇವಿಯರ್ನ ಅವ್ರು ಕ್ಯಾಪ್ಚರ್ ಮಾಡ್ಕೊಳ್ತಾರೆ. ಇನ್ನೊಂದು ಸಿಂಪಲ್ ಅಡ್ವೈಸ್ ನಾನು ಕೊಡೋದೇನು ಅಂದರೆ, ಬಸ್ಕಿ ಜೊತೆಯಲ್ಲಿ ಆದಷ್ಟು ಮನೆಯಲ್ಲಿ ಓಮ್ ಚಾಂಟಿಂಗ್, ಓಮ್ ಅನ್ನೋ ಚಾಂಟಿಂಗ್ನ ನೀವು ಎಷ್ಟು ಪ್ಲೇ ಮಾಡಿಸ್ತೀರೋ, ಯಾಕಂದರೆ ಅದ್ರ ಮೇಲೂ ತುಂಬ ಎಕ್ಸ್ಪೆರಿಮೆಂಟ್ಗಳಾಗಿದೆ. ತುಂಬ ಜನ ಮಕ್ಕಳು ಓಮ್ ಚಾಂಟಿಂಗ್ನ ಕೇಳಿಸ್ಕೊಂಡು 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 ಉಚ್ಚಾರಣೆ ಮಾಡೋಕ್ಕೆ ಬರುವಂತಹ ಮಕ್ಕಳು ಓಮ್ ಚಾಂಟಿಂಗ್ನ ಮಾಡಿ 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 ಅವ್ರ ಬ್ರೈನು ಸಿಂಕ್ರನೈಸ್ ಆಗಿದೆ. Right brain left brain synchronise ಆಗಿದೆ. ಮತ್ತು ನಾಲ್ಕು ವೇವ್ಸ್ ಸಹ ಬ್ಯಾಲೆನ್ಸ್ ಆಗಿದೆ. ಸೊ ನಾಲ್ಕು ವೇವ್ಸ್ ಬ್ಯಾಲೆನ್ಸ್ ಆಗುವಂಥದ್ದು ಮತ್ತು ಎರಡು ಬ್ರೈನ್ ಸಿಂಕ್ರನೈಸ್ ಆಗುವಂಥ ವೈಬ್ರೇಷನ್ಗಳನ್ನ ನಾವು ಮನೆಯಲ್ಲಿ ಕ್ರಿಯೇಟ್ ಮಾಡಬೇಕು. ಆ ವೈಬ್ರೇಷನ್ಗಳು ಹೆಂಗೆ ಕ್ರಿಯೇಟ್ ಆಗ್ತದೆ ಅಂದರೆ, ಯಾವಾಗ ನಮ್ಮ ಮಂತ್ರ ಪಠನೆ ಮಾಡ್ತೀವೋ, ಮಂತ್ರ ಜಪಗಳನ್ನ ಮಾಡ್ತೀವೋ ಆಗ. ಈಗ ಮಗುನಲ್ಲಿ ಉಚ್ಚಾರಣೆ ಇಲ್ಲ ಅಂದಾಗ ನೀವೇನು ಮಾಡಬೇಕು, ನೀವು ಉಚ್ಚಾರಣೆ ಮಾಡಬೇಕು, ಅಥವಾ ನೀವು ಮೊಬೈಲ್ಗಳಲ್ಲಿ ಪ್ಲೇ ಮಾಡಿ ಪ್ರತಿದಿನ ಓಮ್ ಚಾಂಟಿಂಗ್ ಆಗಲಿ ಅಥವಾ ಯಾವುದಾದ್ರೂ ಸಹಸ್ರನಾಮಗಳು, ನಿಮಗೆ ಯಾವ ಸಹಸ್ರನಾಮ ನಿಮ್ಗೆ ಇಷ್ಟ ಆಗುತ್ತೋ ಆ ಥರ ದೇವ್ರದ್ದು ಜಪಗಳು, ದೇವ್ರದ್ದು ಮಂತ್ರಗಳು, ಭಜನೆಗಳು, ಅದನ್ನೆಲ್ಲ ಎಷ್ಟು ಚಾಂಟಿಂಗ್ ಮಾಡ್ತೀರೋ ಅಷ್ಟು ಮಕ್ ಮಗುವಿನ ಬ್ರೈನ್ ಶಾಂತವಾಗುತ್ತೆ. ಇಲ್ಲಾಂದರೆ ಹೈಪರ್ ಆ್ಯಕ್ಟಿವ್ ಆಗ್ತಿರುತ್ತೆ. ಈಗ ಆಟಿಸ್ಟಿಕ್ ಹೆಚ್ಚಾಗಿ ಮಕ್ಕಳು ಏನು ಅಂದರೆ ಹೈಪರ್ ಆ್ಯಕ್ಟಿವ್ ಆಗಿರ್ತಾರೆ, ಎಲ್ಲಂದ್ರಲ್ಲಿ ಚೆಲ್ಲೋದು, ಒಂದು ಕಡೆ ಕೂರು ಅಂದರೆ ಕೂರೋದಿಲ್ಲ, ಎಲ್ಲ ಕಡೆ ಓಡಾಡ್ತಾ ಇರಬೇಕು. ಅವ್ರಿಗೆ ರೆಸ್ಟ್ಲೆಸ್ ರೆಸ್ಟ್ಲೆಸ್ನೆಸ್ ಹೈ ಆಗಿರುತ್ತೆ ಅವ್ರಿಗೆ. ಅಂಥವರಲ್ಲಿ ನಾವೇನು ಮಾಡಬೇಕು, ಯಾವಾಗ್ಲೂ ಮನೆಯಲ್ಲಿ ಎಷ್ಟು ಚಾಂಟಿಂಗ್ನ, ಎಷ್ಟು ಮಂತ್ರ ಚಾಂಟಿಂಗ್ಗಳನ್ನ ನಾವು ಹಾಕ್ತೀವೋ ಅಷ್ಟು ಅವರು ರಿಲ್ಯಾಕ್ಸ್ ಆಗ್ತಾರೆ. ಪ್ರತಿದಿನ ಪ್ಲೇ ಮಾಡಬೇಕು. ಪ್ರತಿದಿನ ಪ್ಲೇ ಮಾಡಿ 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 ಆವಾಗ ಅವ್ರ ಬ್ರೈನ್ ಶಾಂತವಾಗುತ್ತೆ. ಅದ್ರ ಜೊತೆಯಲ್ಲಿ ಆಕ್ಯುಪ್ರೆಷರ್ ಅನ್ನೋದು ಬಹಳ ಇಂಪಾರ್ಟೆಂಟ್, ತುಂಬ ಒಳ್ಳೆ ಕೆಲಸ ಮಾಡುವಂಥದ್ದು ಇದು. ಆಕ್ಯುಪ್ರೆಷರ್ ಸಿಸ್ಟಮ್ನಲ್ಲಿ ಯಾವ ಪಾಯಿಂಟ್ ಮೇಲೆ ನಾವು ಆಕ್ಯುಪ್ರೆಷರ್ ಮಾಡಬೇಕು ಅಂದರೆ ಅದು ಪೀನಿಯಲ್ ಗ್ಲ್ಯಾಂಡ್ ಅಂತ ಬರ್ತದೆ. ನಮ್ಮ ಇಡೀ ದೇಹದ ನರಗಳನ್ನ ನಾವು ಕಂಟ್ರೋಲ್ ಮಾಡುವಂತಹ ಗ್ಲ್ಯಾಂಡ್ ಅದು ಪೀನಿಯಲ್ ಗ್ಲ್ಯಾಂಡ್. ಆ ಪೀನಿಯಲ್ ಗ್ಲ್ಯಾಂಡ್ ಮೇಲೆ ನೋಡಿ, ಅದು ಈ ಪಾಯಿಂಟ್ನಲ್ಲಿ ಬರ್ತದೆ. ಈ ಪಾಯಿಂಟ್ ಮೇಲೆ ಆಕ್ಯುಪ್ರೆಷರ್ ಮಾಡಬೇಕು. ಅಂದರೆ ಹೆಬ್ಬೆರಳು, ಹೆಬ್ಬೆರಳಲ್ಲಿ ಇದು pineal gland, pituitary gland, mental nerves ಅಂತ ಹೇಳ್ತೀವಿ. ಈ ಮೂರು ನರ್ವ್ಸು ನಮಗೆ ಬ್ರೈನ್ ಕನೆಕ್ಟೆಡ್. ಸೊ ಆ ಮೂರು ನರ್ವ್ಸ್ ಮೇಲೆ ಸತತವಾಗಿ ಊಟ ತಿಂದು ಎರಡು ಗಂಟೆ ಆದ ನಂತರ ಮಗುವಿನ ಬೆರಳು ಮೇಲೆ ಈ ಥರ ಆಕ್ಯುಪ್ರೆಷರ್ನ ಮಾಡಬೇಕಾಗತ್ತೆ. ಆಕ್ಯುಪ್ರೆಷರ್ ಮಾಡಾದಮೇಲೆ ಒಂದು ಸೀಡ್ ಥೆರಪಿ ಬರುತ್ತೆ. ನಿಮಗೆ ಕೈನಲ್ಲಿ ಹಾಕಿ ತೆಗೆದ್ಬಿಟ್ರಾ? ಬನ್ನಿ ತೋರಿಸ್ತೇನೆ. ಸೀಡ್ ಥೆರಪಿ ಮಾಡುವಾಗ ಗ್ರೀನ್ ಗ್ರಾಮ್ನ ಇಲ್ಲಿ ನಿಮಗೆ ಪೀನಿಯಲ್ ಗ್ಲ್ಯಾಂಡ್ ಬರ್ತದೆ, ಆಮೇಲೆ ಇಲ್ಲಿ ಪಿಟ್ಯುಟರಿ ಗ್ಲ್ಯಾಂಡ್ ಬರ್ತದೆ. ಇಲ್ಲಿ ತೋರಿಸಿಕೆ. ಇಲ್ಲಿ ನೀವೇನು ಮಾಡಬೇಕು, ಮಗು ಎದ್ದಿದ್ದಾಗ ಮಾಡಿಸ್ಕೊಂಡ್ರೆ ಮಾಡಿ, ಇಲ್ಲಾಂದರೆ ಮಗು ಮಲಗಿರೋವಾಗ ನೀವು ಈ ಪಾಯಿಂಟ್ನ ಸ್ವಲ್ಪ ಆ್ಯಕ್ಟಿವೇಟ್ ಮಾಡಿಬಿಟ್ಟು ಒಂದೇ ಒಂದು ಒಂದೇ ಒಂದು ಹೆಸರು ಕಾಳನ್ನ ಈ ಪಾಯಿಂಟ್ನಲ್ಲಿ ಹಾಕಿ ಬಿಟ್ಬಿಡಿ.
ಜಿಮ್ಮಿ ಬೇಕಾದರೆ ನಮ್ಮದು ಆ್ಯಪಲ್ಲಿ ಸಿಗುತ್ತೆ, ಮೆಟಲ್ ಜಿಮ್ಮಿಗಳು.
ಆಕ್ಯುಪ್ರೆಷರ್ ರಿಂಗ್ ಅಂತ ಬರ್ತದೆ, ಆ ರಿಂಗ್ ಮಸಾಜ್ನ ಮಾಡಿ, ಅದಾದ ನಂತರ ಸ್ವಲ್ಪ ಸ್ಟಿಮ್ಯುಲೇಷನ್ನ ಮಾಡಿ, ಆಮೇಲೆ ಅಲ್ಲೊಂದು ಪಾಯಿಂಟಲ್ಲಿ ಆಕ್ಯುಪ್ರೆಷರ್ನ ಮಾಡಿ. ಇದೇನು ಮಾಡುತ್ತೆ ಅಂದರೆ ಇಡೀ ಬಾಡಿದು ಸಿಸ್ಟಮ್ನ ಕಂಟ್ರೋಲ್ ಮಾಡಿ ಹೆಲ್ತನ್ನ ಇಂಪ್ರೂವ್ ಮಾಡ್ತದೆ. ಹಾಗಾಗಿ ಯಾವಾಗಲೂ ಗ್ಲ್ಯಾಂಡ್ಸ್ ಮೇಲೆ ವರ್ಕ್ ಮಾಡೋದು ತುಂಬ ಇಂಪಾರ್ಟೆಂಟು. ಮತ್ತು ನೆಕ್ಸ್ಟ್ ಪಾಯಿಂಟು ಅಲ್ಲೇ ಕೆಳಗಡೆ ಬರ್ತದೆ. ಆ ಪಾಯಿಂಟ್ ಮೇಲೂ ಸಹ ನೀವು ಸ್ವಲ್ಪ ಸ್ಟಿಮ್ಯುಲೇಷನ್ ಕೊಟ್ಬಿಟ್ಟು ಇದನ್ನು ಆ್ಯಕ್ಟಿವೇಟ್ ಮಾಡಬೇಕು. ಪಾಯಿಂಟ್ನ ಆ್ಯಕ್ಟಿವೇಟ್ ಮಾಡಿ ಮತ್ತು ಇನ್ನೊಂದು ಸೀಡನ್ನ ಅಪ್ಲೈ ಮಾಡಿ ಬಿಟ್ಬಿಡಬೇಕು. ಮಗು ಮಲಗಿದ್ದಾಗ ನೀವು ಇದನ್ನು ಮಾಡ್ಬೋದು, ಆದರೆ ಫುಲ್ ಸ್ಟಮಕ್ನಲ್ಲಿ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. Acupressure seed therapy, mantra chanting ಮತ್ತು ಬಸ್ಕಿ ಇದೆಲ್ಲನೂ ಆಟಿಸಮ್ ಇರೋ ಮಕ್ಕಳಿಗೆ ನೀವು ಸತತವಾಗಿ ನೀವು ಮಾಡಿ, ಪೇರೆಂಟ್ಸು ನೀವು ಇನಿಷಿಯೇಟಿವ್ ತೊಗೊಂಡು ನೀವು ಮಾಡಿ, ಬೇರೆಯವ್ರ ಹತ್ರ ಮಗುವನ್ನು ಕೊಟ್ಟು ಕೆಲವೊಮ್ಮೆ ಆಟಿಸಮ್ ಆಟಿಸಮ್ ಮಕ್ಕಳನ್ನ ನೀವೇ ಹ್ಯಾಂಡಲ್ ಮಾಡೋದಕ್ಕಾಗೋದಿಲ್ಲ, ಅವ್ರ ಬಿಹೇವಿಯರ್ನ ನೀವೇ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ, ನೀವೇ ಟಾಲ್ರೇಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಇನ್ನು ನಾವು ಅವ್ರನ್ನ ಕರ್ಕೊಂಡೋಗಿ ಬೇರೆಯವ್ರ ಹತ್ರ ಬಿಟ್ಟಾಗ ಬೇರೆಯವ್ರು ಹೇಗೆ ಟಾಲ್ರೇಟ್ ಮಾಡ್ಬೋದು? ಸೊ ಹಾಗಾಗಿ ನಮ್ಮ ಮಕ್ಕಳಿಗೆ ನಾವು ಎಷ್ಟು ಮಾತ್ರ ಟ್ರೈನಿಂಗ್ ಕೊಡ್ತೀವೋ ಅಷ್ಟು ಅವರ ಒಂದು ಬೆಳವಣಿಗೆನ ನಾವೇ ನೋಡ್ಬೋದು. ಇಲ್ಲಾಂದರೆ ನನಗೆ ಬೇಜಾರಾಗುವಂಥ ವಿಷಯ ಯಾವುದು ಅಂದರೆ, ಅನ್ನೆಸೆಸರಿಯಾಗಿ ಹದಿನೆಂಟು ಇಪ್ಪತ್ತು ಸಾವಿರ ತಿಂಗಳು ತಿಂಗಳು ಖರ್ಚು ಮಾಡೋದು.
ಆ ರಿಂಗ್ ಒಂದು ಮಾಡ್ಬೋದಾ? ರಿಂಗ್.
ಹಣ ಇದ್ದರೆ ಖರ್ಚು ಮಾಡಬಹುದು, ಸ್ಯಾಲ್ರಿ ಚೆನ್ನಾಗಿದ್ದು ಮನೆಯಲ್ಲಿ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಎಲ್ಲ ಚೆನ್ನಾಗಿದ್ದರೆ ಥೆರಪಿಸ್ಟ್ಗಳನ್ನ ಕಳಿಸಿ ಸ್ಪೀಚ್ ಥೆರಪಿ ಎಲ್ಲ ಥೆರಪಿಗಳನ್ನ ಮಾಡಿಸಿ ಖರ್ಚು ಮಾಡ್ಬೋದು. ಆದರೆ ಯಾವ parents financially first of all stable ಆಗಿರೋದಿಲ್ಲ, ಅದ್ರ ಮೇಲ್ಗಡೆ ಕರ್ಕೊಂಡು ಹೋಗಿ ಹದಿನೆಂಟು ಸಾವಿರ ಖರ್ಚು ಮಾಡ್ತಾಯಿದ್ದೀರಾ, ಹದಿನೆಂಟು ಸಾವಿರ ಖರ್ಚು ಮಾಡ್ತಾರೆ. ಹೇಗೆ ಅಂದರೆ ಸ್ಪೀಚ್ ಥೆರಪಿ, ಓ ಟಿ, ಆಮೇಲೆ behaviour, but still no improvement.
A B behaviour. ಹಾಂ, ಹೌದು, ಅಂಡರ್ಸ್ಟ್ಯಾಂಡಿಂಗ್ ಸ್ವಲ್ಪ ಮಾತ್ರ.
ನಮ್ಮ ಪರಂಪರೆಯಿಂದ ಬಂದಿರುವಂತಹ ಬೆಳಗ್ಗೆನಲ್ಲಿ ಮಾಡುವಂತಹ ಚಾಂಟಿಂಗ್ಗಳು, ಉಚ್ಚಾರಣೆಗಳು ಇದೆಲ್ಲನೂ ಬಿಹೇವಿಯರ್ನ ಕಂಟ್ರೋಲ್ ಮಾಡುತ್ತೆ, ಮಗುವಿನ ಒಂದು ಬ್ರೈನ್ ಪವರ್ನ ಇಂಪ್ರೂವ್ ಮಾಡುತ್ತೆ. ಪ್ರೆಗ್ನೆನ್ಸಿನಲ್ಲಿ ಏನೇ ತೊಂದರೆ ಆಗಿದ್ದು ಆಟಿಸಮ್ ಬಂದಿರಬಹುದು, ಅಥವಾ ಮಗು ಹುಟ್ಟಿದ ಮೇಲೆ ಕೆಲವೊಂದು ಏನಾದರೂ ಸಮಸ್ಯೆಗಳಿಂದಾಗಿ, ಏನು ಸಮಸ್ಯೆ ಅಂತ ನನಗೆ ಗೊತ್ತು, ಬಟ್ ನಾನು ಕುಲ್ಲಂ ಕುಲ್ಲ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ನನ್ನ ಮೇಲೆ ಕೇಸ್ ಹಾಕಿದ್ರೆ <laughs> ಪ್ರಾಬ್ಲಮ್ ಆಗ್ತದೆ. ಎಷ್ಟೋ ಸಮಸ್ಯೆಗಳಿಂದಾಗಿ ಆಟಿಸಮ್ ಬಂದಿರಬಹುದು, ಬಟ್ ಅದೆಲ್ಲನೂ ನರ ಸಂಬಂಧಿತ, ನರಗಳನ್ನ ಶಾಂತ ಮಾಡಬೇಕು, ನರ್ವ್ ಸಿಸ್ಟಮ್ನ ಶಾಂತ ಮಾಡಬೇಕು ಅಂದರೆ ವೈಬ್ರೇಷನ್, ಹೀಲಿಂಗ್ ಅದೆಲ್ಲನೂ ಹೆಲ್ಪ್ ಮಾಡುತ್ತೆ. ಕೆಲವೊಂದು ಫ್ರೀಕ್ವೆನ್ಸೀಸ್ ಕೆಲವೊಂದು ಫ್ರೀಕ್ವೆನ್ಸೀಸ್ ಹೇಗೆ ಕೆಲಸ ಮಾಡುತ್ತೆ ಅಂದರೆ ನರಗಳನ್ನ ಶಾಂತ ಮಾಡುತ್ತೆ. ಸೊ ಇದ್ರ ಬಗ್ಗೆ ಮುಂಬರುವ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚು ಮಾಹಿತಿಗಳನ್ನ ನಿಮ್ಮ ಜೊತೆನೆಲ್ಲ ಹಂಚ್ಕೊಳ್ಳೋಣ.
ಆ ಟೂಲ್ಸ್ಗಳು ಎಲ್ಲಿ ಸಿಗುತ್ತೆ ಹೇಳ್ಬಿಡು ಅದ್ರಾಗೆ.
ಆ್ಯಂಡ್ರಾಯ್ಡಲ್ಲಿ ಆಕ್ಯುಪ್ರ ಆ್ಯಂಡ್ರಾಯ್ಡ್ನಲ್ಲಿ Ayushyamandalam ಅಂತ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಕಲರ್ ಸ್ಕೆಚ್ ಪೆನ್ ಸಿಗುತ್ತೆ, ಜಿಮ್ಮಿ ಸಿಗುತ್ತೆ, ಆಕ್ಯುಪ್ರೆಷರ್ ರಿಂಗ್ ಸಿಗುತ್ತೆ. ಇದೆಲ್ಲನೂ ನಿಮಗೆ ತುಂಬ ಅವಶ್ಯಕತೆ, ಯಾಕಂದರೆ ನಾವು ಮೆಡಿಸನ್ಸ್ನ ಮಾರೋದಿಲ್ಲ. ಹಾಗಾಗಿ ಈ ಒಂದು ಔಷಧಿ ರಹಿತ ಚಿಕಿತ್ಸೆಗಳನ್ನ ಮಾಡ್ಕೊಳ್ಬೇಕು ಅಂದರೆ ಈ ಎಲ್ಲ ಟೂಲ್ಸ್ಗಳು ನಿಮ್ಮ ಮನೆಯಲ್ಲಿ ಇದ್ದಷ್ಟು ತುಂಬ ಒಳ್ಳೆಯದು, ನಿಮ್ಮೆಲ್ರಿಗೂ ಯೂಸ್ ಆಗುತ್ತೆ. ಹಾಗಾಗಿ ನೀವು ಅಲ್ಲಿ ಹೋಗಿ ಆರ್ಡರ್ ಪ್ಲೇಸ್ ಮಾಡ್ಬೋದು.